ಲಕ್ಷ್ಮೀದೇವಿ ನಗರದಲ್ಲಿ ಪಟಾಕಿ ಹೈಡ್ರಾಮಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಂದ ಶಾಸಕರ ಕಚೇರಿ ಪರಿಶೀಲನೆಗೆ ಪಟ್ಟು ಹಿಡಿಯಲಾಯಿತು. ಬೀಗ ತೆಗೆದು ನೋಡಿದಾಗ ಕಚೇರಿ ಒಳಗೆ ಏನೂ ಇರಲಿಲ್ಲ, ಪಟಾಕಿ ಇದೆ ಅಂತೇಳಿ ಪೊಲೀಸರು ಅಂದುಕೊಂಡಿದ್ರು. ಡಿ.ಕೆ. ಶಿವಕುಮಾರ್ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೀಗ ತೆಗೆದು ನೋಡಿದಾಗ ಏನೂ ಇರಲಿಲ್ಲ, ಪಟಾಕಿ ಇದೆ ಅಂತ ಪೊಲೀಸರು ಮೊದಲ ಹಂತದಲ್ಲಿ ಅಂದುಕೊಂಡಿದ್ರು. ಆದರೆ ಪಟಾಕಿ ಶಾಸಕರ ಕಚೇರಿ ಒಳಗೆ ಇರಲಿಲ್ಲ. ಇತ್ತ ಡಿಸಿಎಂ ಡಿ.ಕೆ. ಶಿವಕುಮಾರ್ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮಗೆ ಊಟ ಹಾಕಿದ್ದೆ ಮುನಿರತ್ನ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿನ ಸ್ಥಳೀಯರು ಕೊಟ್ಟಿರುವಂತಹ ಹೇಳಿಕೆ ಇದು. ಪಟಾಕಿ ಹಂಚೋಕೆ ಅವಕಾಶ ಇಲ್ಲ ಅಂತೇಳಿ ಒಂದ್ ಕಡೆಯಲ್ಲಿ ಪೊಲೀಸರು ಹೇಳಿದ್ರು.
ನಮ್ಮ ಮಕ್ಕಳಿಗೆ ಓದಕ್ಕೆ ಬುಕ್ ಇಂದ ಮನೆಯಲ್ಲಿ ಎಷ್ಟೊಂದು ಕಷ್ಟಕ್ಕೆಲ್ಲ ನಮ್ಗೆ ಮುನಿರತ್ನ ಅಣ್ಣ ಅವ್ರು ಆಗಿದ್ದಾರೆ.
ಹಾಲು ಅನ್ನ ಎಲ್ಲ ಅವರೇ ಕೊಡ್ತಾ ಇರೋದು.
ಹಾಲು ಅನ್ನ ಎಲ್ಲ ನಮ್ಗೆಲ್ಲ ಕೋವಿಡ್ ಟೈಮಲ್ಲಿ ಅವ್ರ ದೇವ್ರು.
ದೇವ್ರು.
ಅವತ್ತೆಲ್ಲ ಯಾರು ಬಂದಿಲ್ಲ ನಮ್ಮ ಮನೆ ಬಾಗ್ಲ ಹತ್ರ.
ಇವಾಗ ಯಾಕೆ ಬರ್ತಾರೆ?
ನಮ್ಗೆ ಹಾಲ್ ಪ್ಯಾಕೆಟ್ ನಮ್ಮ ಮುನಿರತ್ನ ಅಣ್ಣ ಕಡೆಯಿಂದಾನೇ ಬಂದಿರೋದು.
ಹಿಂದೂಗಳು ಯಾರು ಬಂದಿಲ್ಲ, ಅವ್ರು ಒಬ್ರು ಬಿಟ್ರೆ ಯಾರು ಬರಲ್ಲ.
ಒಂದು ಪೆನ್ನು ಬರೀತಾರೆ ನಮ್ಮ ಮಕ್ಕಳು, ಮಕ್ಕಳಿಗೆ ಮುನಿರತ್ನ ಸಾರದೆ ಅಂತ ಬರೀತಾರೆ.
ಅವರೇ ಅಷ್ಟೇ.
ಅವ್ರನ್ನ ನೆನ್ಸ್ಕೊಂಡು ನಾವ್ ಇವತ್ತು ಊಟ ತಿಂತೀವಿ, ಅವ್ರನ್ನ ನೆನ್ಸ್ಕೊಂಡೇ ತಿಂತೀವಿ. ಬೇರೆ ಅವ್ರ ಕತೆ ನಮ್ಗೆ ಯಾರ್ದು ಬೇಡ.
ನಮ್ಮ ಮಕ್ಳು ಖುಷಿಯಾಗವ್ರೆ, ಇವತ್ತೊಂದು ಇದ್ ಮಾಡ್ತಾವ್ರಲ್ಲ, ಹೆಂಗೆ ಈಸ್ಕೊಳಕ್ಕೆ ಹೋಗ್ತಿಲ್ಲ ನಮ್ಗೆ ಅಷ್ಟೇ.
ನಮ್ಮ ಮಕ್ಳು ಖುಷಿಯಾಗಿದ್ದಾರೆ ಇವತ್ತು.
ಹೊಡಿಲೇಬೇಕು ಅದು. ಮುನಿರತ್ನ ಸರ್ ಕೊಡೋದೇ ನಮ್ಮ ಮಕ್ಳು ಹೊಡಿಬೇಕು ಪಟಾಕಿ ಅಷ್ಟೇ.
ನಾವು ಅವ್ರು ವರ್ಷ ವರ್ಷ ಕೊಡೋದ್ರಲ್ಲೇ ನಾವು ಮಕ್ಕಳಿಗೆ ಆನಂದ ಪಡಿಸೋದು. ದೇವರನ್ನ ಹೇಳ್ತಾ ಇದೀವಿ, ನಮ್ ಕೈ ಶಕ್ತಿ ಇಲ್ಲ ನಮ್ಗೆ.
ಅಂತಂದ್ರಿಲ್ಲ,
ನಾವು ಹೋಗಿ ಚೋಟ್ರಿ ಕೆಲಸ ಮಾಡೋದು, ಹೆಂಗ್ ಎತ್ಬಿಟ್ಟು ಜೀವನ ಮಾಡ್ತಾ ಇರೋದು. ಆ ಯಪ್ಪ ಕೊಡೋದ್ರಲ್ಲೇ ನಾವು ಜೀವನ ಮಾಡ್ತಾ ಇದೀವಿ, ಗೊತ್ತಾಯ್ತಾ? ನಮ್ಮ ಮಕ್ಳಿಗೆ ಸಂತೋಷ ಮಾಡಕ್ಕೆ ಬಿಡ್ರಿ, ಹಬ್ಬ ಮಾಡಕ್ ಬಿಡಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ದೀವಿ ಒಂದ್ ಕಡೆಯಲ್ಲಿ ಜಟಾಪಟಿ ಜೋರಾಗಿ ನಡೀತಾ ಇದೆ ಪಟಾಕಿ ವಿಚಾರಕ್ಕಾಗಿ. ಈ ಹೈಡ್ರಾಮಾ ಹುಟ್ಕೊಂಡಿದ್ದು ಹೇಗೆ?
ಸಂಪತ್, ಇವತ್ತು ಪಟಾಕಿಯನ್ನ ಹಂಚಬೇಕು ಅಂತೇಳಿ ಲಕ್ಷ್ಮೀದೇವಿ ನಗರದ ವಾರ್ಡ್ನಲ್ಲಿ ಅವರ ಶಾಸಕರ ಕಚೇರಿ ಇದೆ ಮುನಿರತ್ನ ಅವ್ರದ್ದು. ಅವರ ಕಚೇರಿ ಎದುರುಗಡೆಯಲ್ಲಿ ಒಂದು ವೇದಿಕೆಯನ್ನ ಹಾಕಿ ಸಿದ್ಧಪಡಿಸ್ಕೊಂಡಿದ್ರು ಮುನಿರತ್ನ ಅವರು. ಪೊಲೀಸರಿಗೆ ಈ ವಿಚಾರ ಗೊತ್ತಾಗಿದೆ, ಅಥವಾ ಅವರಿಗೆ ಸರ್ಕಾರದ ಕಡೆಯಿಂದ ಒತ್ತಡ ಇದೆಯೋ ಗೊತ್ತಿಲ್ಲ. ಡಿ.ಕೆ. ಶಿವಕುಮಾರ್ ಅವರ ಹೆಸರನ್ನ ಕೆಲವರು ಸ್ಥಳೀಯರು ಆರೋಪ ಹೇಳ್ತಾ ಇದ್ರು, ಅವರ ಮೇಲೆ ಆರೋಪವನ್ನ ಮಾಡ್ತಾ ಇದ್ರು. ಮತ್ತೆ ಶಾಸಕ ಮುನಿರತ್ನ ಅವರೇ ನೇರವಾಗಿ ಆರೋಪ ಮಾಡಿರೋದು. ಕುಸುಮಾ ಅವರು, ಕೆರವಿ ಅವರ ಪತ್ನಿ ಕುಸುಮಾ ಅವರು, ಮತ್ತೆ ಡಿ.ಕೆ. ಸುರೇಶ್ ಅವರು, ಡಿ.ಕೆ. ಶಿವಕುಮಾರ್ ಇವರೆಲ್ಲರೂ ಸಹಿತ ಈ ರೀತಿಯಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋಂಥ ವಿಚಾರವನ್ನ ಹೇಳಿದ್ದಾರೆ. ಅವರೆಲ್ಲರ ಒತ್ತಡದ ಕಾರಣದಿಂದಾಗಿ ಪಟಾಕಿ ಹಂಚೋದಕ್ಕೆ ತನಗಿಲ್ಲ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಗಣಪತಿ ಹಬ್ಬ ಇರ್ಬೋದು ಅಥವಾ ಇನ್ನ ಊರ ಹಬ್ಬ ಇರ್ಬೋದು, ಯಾವುದನ್ನೇ ಮಾಡೋದಾದ್ರೂ ಸಹಿತ ಕೋರ್ಟ್ ಇಂದ ಆರ್ಡರ್ ತಗೊಂಡು ಬಂದು ಹಬ್ಬವನ್ನ ಮಾಡ್ಬೇಕಾದಂತ ಪರಿಸ್ಥಿತಿ ಇದೆ. ಇಲ್ಲಿ ವಿನಾಕಾರಣವಾಗಿ ನನ್ನ ಮೇಲೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಆರೋಪವನ್ನ ಮುನಿರತ್ನ ಅವರು ಮಾಡಿದ್ದಾರೆ. ಇಲ್ಲಿ ಇವತ್ತು ಬೆಳಿಗ್ಗೆ ಪಟಾಕಿ ಹಂಚ್ತಾರೆ ಅಂತ ವಿಚಾರ ಗೊತ್ತಾಗ್ತಿದ್ದಾಗೇನೆ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಶಾಸಕರ ಕಚೇರಿಗೆ ಬೀಗ ಹಾಕೊಂಡಿತ್ತು, ಅಲ್ಲಿ ಅದ್ರ ಒಳಗಡೆ ಪಟಾಕಿ ಇದೆ ಅನ್ನೋಂತ ಮಾಹಿತಿ ಅವರಿಗೆ ಯಾರೋ ಕೊಟ್ಟಿದ್ರು ಅನ್ಸುತ್ತೆ. ಆ ಕಾರಣಕ್ಕಾಗಿ ಪೊಲೀಸರು ಮೇಲಧಿಕಾರಿಗಳು ಬರೋ ತನಕ, ಇನ್ಸ್ಪೆಕ್ಟರ್ ಬರೋ ತನಕ ಇಲ್ಲಿ ಕಚೇರಿಯ ಬೀಗವನ್ನ ತೆಗಿಬಾರದು ಅಂತ ಹೇಳಿ ಉಳಿದಂತ ಪೊಲೀಸರು ಸೂಚನೆಯನ್ನ ಕೊಟ್ಟರು. ಆಯ್ತು ಅಂತ ಹೇಳಿ ಮುನಿರತ್ನ ಅವ್ರು ವೇಟ್ ಮಾಡಿದ್ರು. ಆನಂತರದಲ್ಲಿ ಪೊಲೀಸರು ಬಂದು ಕಚೇರಿಯನ್ನ ತೆರೆದು ನೋಡಿದಾಗ ಕಚೇರಿ ಒಳಗಡೆ ಏನೂ ಇರ್ಲಿಲ್ಲ, ಅಲ್ಲಿ ಪಟಾಕಿ ಕೂಡ ಸಂಗ್ರಹ ಇರ್ಲಿಲ್ಲ. ಶಾಸಕರ ಮುನಿರತ್ನ ಪೊಲೀಸರ ಜೊತೆಯಲ್ಲಿ ಒಂದಷ್ಟು ಸಮಯ ಮಾತನ್ನು ಕೂಡ ಆಡಿದ್ದಾರೆ. ಆ ವೇಳೆಯಲ್ಲಿ ಪೊಲೀಸರು ನೇರವಾಗಿ ಹೇಳಿರೋದು ಪಟಾಕಿ ಹಂಚೋದಕ್ಕೆ ಅವಕಾಶ ಇಲ್ಲ, ಕಾನೂನಿನ ಪ್ರಕಾರ ಪಟಾಕಿಯನ್ನ ಮಾರೋದಕ್ಕೆ ಯಾವ್ಯಾವ ಸ್ಥಳಗಳಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೋ ಅಲ್ಲಿಗೆ ಹೋಗಿ ಜನರು ಬೇಕಾದವರು ಹೋಗಿ ಪಟಾಕಿಯನ್ನ ತಂದ್ಕೋಬೇಕು. ಯಾವುದೇ ವೆಹಿಕಲ್ ಅನ್ನು ಯಾವ್ದ್ರಲ್ಲೂ ತಗೊಬಂದು ಜನರಿಗೆ ಹಂಚಿಕೆ ಮಾಡುವಂತದಕ್ಕೆ ಅವಕಾಶ ಇಲ್ಲ. ಅದಕ್ಕಾಗಿ ನಾವು ಅದನ್ನ ಇಲ್ಲಿ ಪಟಾಕಿ ಹಂಚಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅನ್ನೋಂಥ ಮಾತನ್ನ ಹೇಳಿದ್ರು. ಬೇರೆ ಯಾರ್ದಾದ್ರೂ ಮೂಲಕ, ಕಾರ್ಯಕರ್ತರ ಮೂಲಕವಾದ್ರೂ ಸಹಿತ ಪಟಾಕಿಯನ್ನ ಹಂಚೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬಹುದಾ ಅಂತ ಕೇಳಿದಾಗ ಪೊಲೀಸರು ಅದಕ್ಕೂ ಕೂಡ ಅವಕಾಶ ಇಲ್ಲ ಅಂತಂದ್ರು. ಯಾರ ಮೂಲಕವೂ ಸಹಿತ ಇನ್ನೊಬ್ಬರಿಗೆ ತಗೊಂಡೋಗ್ಲಿಕ್ಕೆ ಅವಕಾಶ ಇಲ್ಲ. ಕ್ವಾಂಟಿಟಿ ದೊಡ್ಡ ಪ್ರಮಾಣದಲ್ಲಿ ಇದೆ ಅಂತಂದ್ರೆ ಅದು ಕಾನೂನಿನ ವಿರುದ್ಧವಾಗತ್ತೆ, ಅದ್ರ ಮೇಲೆ ನಾವು ಆಕ್ಷನ್ ತಗೋಬೇಕಾಗತ್ತೆ, ಕಾನೂನು ಕ್ರಮ ತಗೋಬೇಕಾಗತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇಲ್ಲಿ ಡಿ.ಕೆ. ರವಿ ಅವರ ಪತ್ನಿ ಕುಸುಮಾ ಮತ್ತೆ ಅವರ ಕುಸುಮಾ ಅವರ ತಂದೆ ಹನುಮಂತರಾಯಪ್ಪ ಮತ್ತೆ ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿ, ಡಿ.ಕೆ. ಸುರೇಶ್ ಮಾಜಿ ಸಂಸದ, ಇವರೆಲ್ಲರ ಕಡೆಯಿಂದಾಗಿ ತನಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಮುನಿರತ್ನ ಅವರು ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಮುನಿರತ್ನ ಅವರ ಬಹಳ ಪ್ರಮುಖ ಆರೋಪ ಅಂತಂದ್ರೆ ಕುಸುಮಾ ಅವರು ಇಲ್ಲಿ ಶಾಸಕರಾಗ್ಲಿಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕಾಗಿ ಡಿ.ಕೆ. ಶಿವಕುಮಾರ್ ಅವರನ್ನ ಇಲ್ಲಿನ ಶಾಸಕರು ಅಂತಾನೆ ಅವರನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಶಾಸಕರು ಅಲ್ಲದೆ ಇದ್ರು ಸಹಿತ, ಚುನಾವಣೆಯಲ್ಲಿ ಸೋತ್ರು ಸಹಿತ ಅವರಿಗೆ ಹೇಳಿ ಎಲ್ಲಾ ಕೆಲಸಗಳನ್ನ ಏನೇ ಇದ್ರು ಅವ್ರ ಗಮನಕ್ಕೆ ತಗೊಬನ್ನಿ, ಅವರೇ ಎಲ್ಲವನ್ನು ನೋಡ್ಕೊಳ್ತಾರೆ ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಶಾಸಕನಾಗಿ ತನಗೆ ಸರ್ಕಾರ ಮಾಡ್ತಿರುವಂತಹ ಅವಮಾನ, ಇದು ವಿನಾಕಾರಣವಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಕುಸುಮಾ ಅವರು ಇಂದಿರಾ ಗಾಂಧಿ ಆಗ್ಲಿ ಕೊಟ್ಟಿದ್ದಾರೆ, ಇಂದಿರಾ ಗಾಂಧಿ ಆಗ್ಲಿ, ಆದ್ರೆ ಈ ರೀತಿಯಲ್ಲಿ ನಡ್ಕೊಳ್ಳೋದು ಸರಿಯಲ್ಲ. ಒಬ್ಬ ಶಾಸಕನಿಗೆ ಕೀಳು ಮಟ್ಟದಲ್ಲಿ ಗೊಬ್ಬರ ಧೂಳ ತಿಂತಾನೆ, ಈ ರೀತಿಯ ಪದಗಳನ್ನೆಲ್ಲ ಬಳಸಿ ಮಾತಾಡೋದು ಸರಿಯಲ್ಲ ಅನ್ನೋಂಥ ಮಾತನ್ನ ಮುನಿರತ್ನ ಅವರು ಇವತ್ತು ಹೇಳ್ತಾ ಇದ್ರು. ಒಟ್ಟಾರೆ ಮುನಿರತ್ನ ಅವರು ಮತ್ತೆ Kusuma, D.K. Shivakumar, D.K. Suresh ಇವರೆಲ್ಲರ ನಡುವಿನ ಸಂಘರ್ಷದಿಂದ ಸ್ಥಳೀಯವಾಗಿ ಪ್ರತಿಯೊಂದು ವಿಚಾರದಲ್ಲೂ ಸಹಿತ ಅಲ್ಲಿ ದೊಡ್ಡ ಮಟ್ಟದ ಹೈಡ್ರಾಮನೇ ನಡೀತಾ ಇದೆ. ಮೊನ್ನೆ ದಿನ ನಿಮ್ಗೆ ನೆನಪಿರ್ಬೋದು, JP park ನಲ್ಲಿ ಆದಂತ ಘಟನೆ. ಅಲ್ಲಿ ಸರ್ಕಾರದ ಕಾರ್ಯಕ್ರಮ ಒಂದರಲ್ಲಿ ಮುನಿರತ್ನ ಅವರು ಹೋಗಿದ್ರು, ತನಗೆ ಆಹ್ವಾನ ಇಲ್ಲ ಅನ್ನುವಂತ ಆರೋಪವನ್ನು ಮಾಡಿದ್ರು. ಆ ವೇಳೆಯಲ್ಲೂ ಸಹಿತ ಇದೇ ರೀತಿಯ ಸಂಘರ್ಷ ಆಯ್ತು ಅಲ್ಲಿ. ಇವರ ನಡುವಿನ, ಈ ಇಬ್ಬರ ನಡುವಿನ ಸಂಘರ್ಷದಿಂದಾಗಿ ಸ್ಥಳೀಯರಿಗೂ ಸಹಿತ ಇಲ್ಲಿ ಒಂದಷ್ಟು ಸಮಸ್ಯೆ ಆಗ್ತಾ ಇದೆ. ಮುನಿರತ್ನ ಅವ್ರ ಕಡೆಯಿಂದ ಅವರು ವೈಯಕ್ತಿಕವಾಗಿ ನೀಡ್ತಾ ಇದ್ದಂತ ಒಂದಷ್ಟು ಸಹಾಯಕ್ಕೂ ಕೂಡ ಇಲ್ಲಿ ಸಮಸ್ಯೆ ಆಗ್ತಾ ಇದೆ ಅನ್ನೋಂಥ ಆರೋಪ ಸ್ಥಳೀಯರದಾಗಿದೆ. ಕರೋನಾ ಸಂದರ್ಭ ಇರ್ಬೋದು, ಬೇರೆ ಯಾವುದೇ ಸಂದರ್ಭದಲ್ಲೂ ತಮಗೆ ಸಮಸ್ಯೆ ಆದಂತ ವೇಳೆಯಲ್ಲಿ ತಮ್ಮ ಕೈ ಜೋಡಿಸಿದ್ದು, ಬಂದು ಸಹ ನೆರವನ್ನ ಕೊಟ್ಟಿದ್ದು ಮುನಿರತ್ನ ಅವರು. ಇವ್ರು ಯಾರು ನಮ್ಗೆ ಸಹಾಯ ಮಾಡ್ತಾ ಇಲ್ಲ, ಸಹಾಯ ಮಾಡೋರಿಗೂ ಬಿಡ್ತಾ ಇಲ್ಲ, ಇದು ಸರಿಯಲ್ಲ ಅನ್ನೋಂಥ ಆಕ್ರೋಶವನ್ನ ಮಾಡ್ತಾ ಇದ್ದಾರೆ. ನಮಗೆ ಅವಕಾಶ ಬಂದಾಗ ನಾವೇನು ಅನ್ನೋದನ್ನ ತೋರಿಸ್ತೀವಿ ಅನ್ನೋಂಥ ಮಾತನ್ನ ಸ್ಥಳೀಯರು ತೀವ್ರ ಆಕ್ರೋಶವಾಗಿ ಮಾತಾಡ್ತಾ ಇದ್ರು. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.